ನನ್ನ ತಂದೆಯವರು ಸಂಜೆ ತಿಂಡಿಗೆ ಏನಾದರೂ ಮಾಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಅವರ ಫೇವ್ರೇಟ್ ಆದ ಬಟಾಟೆ ಅಂಬಡೆ ಅಥವಾ ಆಲೂ ಬೋಂಡವನ್ನು ಮಾಡುವ ಅಂತ ಅಂದ್ಕೊಂಡೆ. ಹಾಗೆ ಈ ರೆಸಿಪಿಯನ್ನು ನಿಮಗೂ ನಿಮ್ಮ ಜೊತೆ ಕೂಡ ಶೇರ್ ಮಾಡುವ ಅಂತ ಅನ್ನಿಸ್ತು. ನಮಸ್ಕಾರ ಸ್ನೇಹಿತರೆ, Chaithra Udupi ಚಾನಲ್ಗೆ ಸ್ವಾಗತ. ನಾನು ಚೈತ್ರ. ನಾನಿಲ್ಲಿ ಒಂದು ಕೆ ಜಿ ಪೊಟ್ಯಾಟೊವನ್ನು ಉಪ್ಪು ಹಾಕಿ ಮೊದಲಿಗೆ ಎರಡು ವಿಸಿಲ್ ಮಾಡಿ ಬೇಯಿಸ್ಕೊಂಡೆ. ನಂತರ ಬಾಜಿ ಮಾಡಲು ಬಾಣಲೆಯಲ್ಲಿ ಏಳರಿಂದ ಎಂಟು ಚಮಚ ಸನ್ಫ್ಲವರ್ ಎಣ್ಣೆ ಹಾಕಿ, ಅರ್ಧ ಚಮಚ ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಬಾಡಿಸಿ, ಕಾಲು ಚಮಚ ಇಂಗಿನ ಹುಡಿ ಹಾಕಿ, ನಂತರ ಸಣ್ಣಗೆ ಕತ್ತರಿಸಿದ ಮೂರು ಈರುಳ್ಳಿ, ಒಂದು ಚಮಚ ಅರಿಶಿನ, ನಾಲ್ಕು ಹಸಿಮೆಣಸು, ಒಂದು ಇಂಚು ಸಣ್ಣಗೆ ಕೊಚ್ಚಿದಂಥ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಬೇಕು. ನಂತರ ಬೇಯಿಸಿದ ಪೊಟ್ಯಾಟೊವನ್ನು ಈ ರೀತಿ ಸ್ಮ್ಯಾಶ್ ಮಾಡಿ ಬಾಜಿಗೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದಲ್ಲಿ ಪೊಟ್ಯಾಟೊ ಬಾಜಿ ತಯಾರಾಗ್ತದೆ. ನಂತರ ಒಂದು ಮಿಕ್ಸಿಂಗ್ ಬೌಲಿಗೆ ಕಾಲು ಕೆ ಜಿ ಕಡಲೆ ಹಿಟ್ಟು, ಒಂದು ಚಮಚ ಮೆಣಸಿನ ಹುಡಿ, ಒಂದು ಚಮಚ ಜೀರಿಗೆ, ಕಾಲು ಚಮಚ ಇಂಗಿನ ಹುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ದಪ್ಪವಾಗಿ ಹಿಟ್ಟನ್ನು ತಯಾರಿಸಿಕೊಳ್ಬೇಕು. ನಂತರ ಈ ಹಿಟ್ಟಿಗೆ ಬಾಜಿಯನ್ನು ಉಂಡೆ ಕಟ್ಟಿ ಅದ್ದಿಕೊಂಡು ಕಾದ ಎಣ್ಣೆಯಲ್ಲಿ ಕರಿದರೆ ರುಚಿಯಾದ aloo bonda ಸವಿಯಲು ಸಿದ್ಧ. ಇದನ್ನು ಪುದೀನ ಅಥವಾ ತೆಂಗಿನಕಾಯಿ ಅಥವಾ ಕೊತ್ತಂಬರಿ ಸೊಪ್ಪಿನ ಚಟ್ನಿಯೊಂದಿಗೆ ತಿಂದರೆ ರುಚಿ ಇನ್ನೂ ಕೂಡ ಹೆಚ್ಚು. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಸಿಂಪಲ್ ಆಗಿ ಮಾಡಬಹುದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Chaithra Udupi ಚಾನಲನ್ನು ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.